ನಮ್ಮ ಚಿಕಿತ್ಸಾಲಯದಲ್ಲಿ ಕ್ರೌಡ್ ಕಮ್ಮಿ ಇರೋ ದಿನ ನಾವು ಪೇಷಂಟ್ಸ್ದು ಕನ್ಸೆಂಟ್ ತಗೊಂಡು ವೀಡಿಯೋನ ರೆಕಾರ್ಡ್ ಮಾಡಿರ್ತೀವಿ. ಸೊ ಇವತ್ತು 13ನೇ ತಾರೀಕು 6ನೇ ತಿಂಗಳು. ಇವತ್ತು ಬಂದಿರೋ ಪೇಷಂಟ್ಸಲ್ಲಿ ಕೆಲವೊಂದು ಪೇಷಂಟ್ಸ್ದು ಮಾತ್ರ ವೀಡಿಯೋಸ್ನ ನಾವು ನೋಡೋಣ ಬನ್ನಿ.
ಇವತ್ತು ಕಟ್ಟು ಚೇಂಜ್ ಮಾಡೋದಕ್ಕೆ ಬಂದಿರೋದು. ಎರಡು ಕಟ್ಟಾಗಿದೆಯಲ್ವಾ? ಓಕೆ, ಇವಾಗ ಹಾಕಿದ್ರೆ ಮೂರನೇದು. ಮಗುಗೆ ಏನಾಗಿದೆ? ಇಲ್ಲಿ ಬೋನ್ ಬಂದು ಫ್ರ್ಯಾಕ್ಚರ್ ಇದೆ ಎಕ್ಸ್ರೇಯಲ್ಲಿ. ಓಕೆ, ನೋವೆಲ್ಲ ಹೆಂಗಿದೆ? ನೋವೆಲ್ಲ ಪರವಾಗಿಲ್ಲ. ಏನು ನೋವು ಇಲ್ದಿರ ಮಗು ಆರಾಮಾಗೈತೆ, ಕೈಗೆ ಆಡ್ಸೋದಕ್ಕೆಲ್ಲ ಆಗ್ತೈತೆ.
ಈ ಮಗುಗೆ ವಯಸ್ಸು 6 ವರ್ಷ. ಈ ಮಗು ಆಟ ಆಡ್ತಾ ಇರುವಾಗ ಬಿದ್ದೋಗ್ಬಿಟ್ಟಿದ್ದು. ನೀವು ಎಕ್ಸ್ರೇ ನೋಡಿದ್ದೀರಾ ಇವರು ಹೇಳಿರೋ ವಿಡಿಯೋಲ್ಲಿ. ಸೊ ಅದು 1 MK fracture ಆಗಿರೋದು. ಇದು ರೀಸೆಂಟ್ಲಿ ಮಾಡಿರೋ ಎಕ್ಸ್ರೇಯಲ್ಲಿ ಮೂಳೆ ಕೂಡ್ತಾ ಬಂದಿದೆ. ಇವರು ಕೊಂಡನಹಳ್ಳಿ ಏರಿಯಾಯಿಂದ ಬಂದಿದ್ದಾರೆ. ಸೊ ಇವರು ಬಂದಿರೋದು ಮೂರನೇ ಕಟ್ಟು ಹಾಕ್ಸೋದಕ್ಕೆ. ತುಂಬ ಚೆನ್ನಾಗಿತ್ತು ಮೂಮೆಂಟ್ಸು. ಸೊ ನೆಕ್ಸ್ಟ್ ಪೇಷಂಟು ನೋಡೋಣ ಬನ್ನಿ.
ಸರ್, ನಿಮ್ಮ ಹೆಸರೇನು ಸರ್?
ಪುನೀತ್.
ಪುನೀತ್. ಯಾವ ಊರು ನೀವು?
ಆನೇಕಲ್.
ಓಕೆ, ಏನಾಗಿದೆ ಸರ್ ನಿಮಗೆ?
ಇಲ್ಲಿ ಬೋನ್ಸ್ ಇದು ಕಟ್ಟಾಗಿದೆ.
ಓಕೆ.
ಆಮೇಲೆ ಇಲ್ಲಿ ಎರಡು ಇದಾಗಿದೆ. ಎಷ್ಟು ಬುಗುರಿ ಎರಡು.
ಬೊಗರಿ ಎರಡು ಮುರಿದಿದೆ ನಿಮಗೆ.
ಎಷ್ಟು ಎರಡು.
ಆದಮೇಲೆ ಶೋಲ್ಡರ್ ಹತ್ರ ಇರೋ MKನೂ ಮುರಿದೋಗ್ಬಿಟ್ಟಿದೆ ಅಲ್ವಾ?
ಹೌದು.
ಹೆಂಗಾಗಿರೋದು ಇದು?
ಸರ್, ಗಾಡಿಯಲ್ಲಿ ಬಿದ್ದು ಆಗಿರೋದು.
ಸೆಲ್ಫ್ ಆಕ್ಸಿಡೆಂಟ್ ಆಗಿರೋದಾ ಇದು?
ಹೌದು, ಟೂ ವೀಲರ್.
ಯಾವಾಗ ಆಗಿರೋದು ಇದು?
ಮಂಗಳವಾರ.
ಮಂಗಳವಾರ ಆಗಿದೆ. ಓಕೆ ಸರ್, ಇವಾಗ ಎಕ್ಸ್ರೇ ನೀವು ಮಾಡಿಸ್ಕೊಂಡು ಬಂದಿದ್ದೀರಾ ಆಲ್ರೆಡಿ?
ಹೌದು.
ಓಕೆ, ಅದು ಇಲ್ಲಿ ಒಂದು ಮುರಿದೋಗ್ಬಿಟ್ಟಿದೆ ಅಲ್ವಾ?
ಹೌದು.
ಆಮೇಲೆ ಈ ಎರಡು ಬೊಗರಿನೂ.
ಈ ಒಂದು ಪೇಷಂಟ್ ಬಗ್ಗೆ ಅವರೇ ಹೇಳಿರೋದನ್ನು ನೀವು ಕೇಳಿದ್ದೀರಾ. ಅವರಿಗೆ ಕ್ಲಾವಿಕಲ್ ಬೋನ್ ಫ್ರ್ಯಾಕ್ಚರ್ ಆಗಿದೆ. ಆದಮೇಲೆ ಪಕ್ಕೆಯಲ್ಲಿ 2 ಪಕ್ಕೆ ಫ್ರ್ಯಾಕ್ಚರ್ ಆಗಿದೆ. ಇದರಿಗೆ ಟ್ರೀಟ್ಮೆಂಟು ಮಿನಿಮಮ್ ಅಂದ್ರೇನು ಒಂದು 3-3.5 ತಿಂಗಳು ನಡೆಯುತ್ತೆ. ಒಂದು 4ರಿಂದ 5 ಕಟ್ಟು ಹಾಕಬೇಕಾಗಿರುತ್ತೆ. ಸೊ ಇವರಿಗೆಲ್ಲ ಡೀಟೇಲ್ಸು ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಇವಾಗ ನೆಕ್ಸ್ಟ್ ಪೇಷಂಟ್ ನೋಡೋಣ. ಈ ಹುಡುಗನ ಹೆಸರು ಭುವನ್ ಅಂತ. ಇವರು ಹಾರುಗದ್ದೆಯಿಂದ ಬಂದಿದ್ದಾರೆ. ಸೊ ಇವರು ಆಟ ಆಡ್ತಿರುವಾಗ ಚೇರ್ ಮೇಲಿಂದ ಬಿದ್ದಿರೋದು. ಸೊ 8 ವರ್ಷ ಈ ಹುಡುಗನಿಗೆ ವಯಸ್ಸು. ಸೊ ಚೇರ್ ಮೇಲೆ ಬೀಳುವಾಗ ಏನಾಗಿದೆ ಅಂದರೆ ಎಲ್ಬೋ ಅಲ್ಲಿ ಫ್ರ್ಯಾಕ್ಚರ್ ಆಗಿದೆ, ಹ್ಯೂಮರಸ್ ಬೋನ್ ಡಿಸ್ಟಲ್ ಎಂಡ್ ಅಂತ ಹೇಳೋದು. ಸೊ ಇವಾಗ ನೋಡ್ತಾ ಇರೋ ಎಕ್ಸ್ರೇಯಲ್ಲಿ ಆ ಫ್ರ್ಯಾಕ್ಚರ್ ಎಲ್ಲ ಚೆನ್ನಾಗಿ ರಿಕವರ್ ಆಗಿದೆ, ಕೂಡ್ತಾ ಬಂದುಬಿಟ್ಟಿದೆ. ಸೊ ಇವರು ಬಂದಿರೋದು ಮೂರನೇ ಕಟ್ಟು ಹಾಕ್ಸೋದಕ್ಕೆ. ಸೊ ಈ ಹುಡುಗನಿಗೆ ಪೇಯ್ನ್ ಎಲ್ಲ ಕಮ್ಮಿಯಾಗಿ ಎಕ್ಸಸೈಸಸ್ ಎಲ್ಲ ಅವನೇ ಮಾಡ್ತಾಯಿದ್ದಾನೆ, ಮೂಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾನೆ. ಮೂರನೇ ಕಟ್ಟು ಹಾಕ್ತಿರುವಾಗೇ ಅವನು ತುಂಬ ಆ್ಯಕ್ಟಿವ್ ಆಗಿದ್ದ. ಸೊ ಆ್ಯಕ್ಚುಲಿ ಎರಡನೇ ಕಟ್ಟು ಹಾಕಿದ್ದಾದಮೇಲೆ ಎಕ್ಸಸೈಸಸ್ ಮೂಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾನೆ. ಇವರು ಫಾದರ್ ತುಂಬ ಹ್ಯಾಪಿ ಪಟ್ಟರು. ಸೊ ಅವನ ಟ್ರೀಟ್ಮೆಂಟ್ ಬಂದು ರಿಮೂವ್ ಆಗೋಗ್ಬಿಡುತ್ತೆ ನೆಕ್ಸ್ಟ್ ಕಿತ ಬರುವಾಗ. ಈಗ ಇರೋ ಒಂದು ಮಗು ಬಂದು ಇದು ಆಟ ಆಡ್ತಾ ಇರುವಾಗ ಉಯ್ಯಾಲೆಯಲ್ಲಿ ಜಾರಿ ಅಂದರೆ ಸ್ಲಿಪ್ಪಾಗಿ ಕೆಳಗೆ ಬಿದ್ದಿರೋದು. ಸೊ ಇವರು ದೊಮ್ಮಸಂದ್ರದಿಂದ ಬಂದಿದ್ದಾರೆ. ಈ ಹುಡುಗಿಗೆ ಏನಾಗಿದೆ, ಈ ಮಗುಗೆ ಏನಾಗಿದೆ ಅಂದರೆ ಒಂದು ಬೋನ್ ಫ್ರ್ಯಾಕ್ಚರ್ ಆಗಿದೆ, ಅಲ್ನಾ ಬೋನ್ ಅಂತ ಹೇಳೋದು. ಸೊ ಇವರು ತಂದೆ ಬಂದು ಫ್ರ್ಯಾಕ್ಚರ್ ಆಗಿರೋ ದಿನವೇ ಕರ್ಕೊಂಡು ಬಂದಿದ್ದಾರೆ. ಸೊ ಇದು ಹಾಕ್ತಾ ಇರೋದು 4ನೇ ಕಟ್ಟು, ಅದು ಬಿಚ್ಚಿರೋದು 3ನೇ ಕಟ್ಟು. ಸೊ ಮಗುಗೆ ಒಂಚೂರು ನೋವಿಲ್ಲ, ಕಟ್ಟು ಬಿಚ್ಚಿ ನೋಡಿದ್ರೆ ಎಲ್ಲಿ ಫ್ರ್ಯಾಕ್ಚರ್ ಆಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು 3ನೇ ಕಟ್ಟು ಬಿಚ್ಚಿಬಿಟ್ಟು ಇವಾಗ 4ನೇ ಕಟ್ಟು ಹಾಕ್ತಾ ಇರೋದು. ಸೊ ಮೋಸ್ಟ್ಲಿ ಈ ವಯಸ್ಸು ಮಕ್ಕಳಿಗೆ 4ನೇ ಕಟ್ಟು ಅವಶ್ಯಕತೆ ಇರಲ್ಲ. ಸೊ ಈ ಮಗುಗೆ ಅವಶ್ಯಕತೆ ಇತ್ತು. ಸೊ ಫಸ್ಟ್ ಎಕ್ಸ್ರೇಯಲ್ಲಿ ಇವಾಗ ನೋಡ್ತಾ ಇರೋ ಎಕ್ಸ್ರೇಯಲ್ಲಿ ಅದು ಫಸ್ಟ್ ದಿನ ಮಾಡಿರೋ ಎಕ್ಸ್ರೇ. ಸೊ ಆದಮೇಲೆ ಇವರು ಎರಡನೇ ವಿಸಿಟ್ ಬಂದಿರೋವಾಗ ಅವರು ಎಕ್ಸ್ರೇ ಮಾಡಿಸಿರೋದು ಇದು. ಸೊ ಅದರಲ್ಲಿ ಚೆನ್ನಾಗಿ ಕೂಡ್ತಾ ಬಂದೈತೆ. ಸೊ 3ನೇ ವಿಸಿಟಲ್ಲಿ ಎಕ್ಸ್ರೇ ಮಾಡಿಸಿಲ್ಲ. ಇವಾಗ 4ನೇ ಕಟ್ಟು ಹಾಕಿರುವಾಗ ಎಕ್ಸ್ರೇ ಮಾಡಿಸಿರೋದ್ರಲ್ಲಿ ಎಕ್ಸಲೆಂಟಾಗಿ MK joint ಹಾಕ್ಕೊಂಡು ಬಂದಿದೆ. ಮಗುಗೆ ಒಂಚೂರು ನೋವೂ ಇಲ್ಲ. ಸೊ ಮೂಮೆಂಟ್ ಎಲ್ಲ ಮಗುದು ಕೈ ಚೆನ್ನಾಗಿದೆ. ಸೊ 4ನೇ ಕಟ್ಟು ಹಾಕಿದ್ದಾದಮೇಲೆ ಇವ್ರದ್ದು ಕಟ್ಟು ಬಿಚ್ಚಾಕ್ಬಿಡ್ತೀವಿ. ಸೊ ಇವಾಗ ನೆಕ್ಸ್ಟ್ ಬಂದಿರೋ ಪೇಷಂಟು ಡೀಟೇಲ್ಸು ಅವರೇನೇ ಹೇಳ್ತಾರೆ ನೋಡಿ.
ಮೇಡಮ್, ಯಾವ ಊರು ನೀವು?
ಆನೇಕಲ್ ದೊಡ್ಡಾಗ್ಲೆ.
ಆನೇಕಲ್ ದೊಡ್ಡಾಗದೇನಾ? ಹೆಂಗಾಗಿರೋದು ಇದು ನಿಮಗೆ? ಹೆಂಗಾಗಿರೋದು?
ನಡಿಬೇಕಾದ್ರೆ ಸ್ಲಿಪ್ಪರ್ ಇಲ್ಲ.
ನಡಿಬೇಕಾಗಿರುವಾಗ ಸ್ಲಿಪ್ ಆಗಿರೋದು, ಟ್ವಿಸ್ಟ್ ಆಗಿರೋದು ಕಾಲು. ಎಷ್ಟು ದಿನ ಆಗಿದೆ ಇದಾಗಿ?
ಇದಾಗಿ 3 ದಿನ.
ಈ ಒಂದು ಪೇಷಂಟ್ಗೆ ಕಾಲು ಫೂಟ್ ಟ್ವಿಸ್ಟಾಗಿದೆ. ಟ್ವಿಸ್ಟು ಆಗೋಗ್ಬಿಟ್ಟು ಇವರು 3 ದಿನ ವೆಯ್ಟ್ ಮಾಡಿದ್ದಾರೆ, ಹಾಗೆ ಅದು ಮೇಲೆ ಆಗ್ಬಿಡ್ಬೋದು ಅಂದ್ಬಿಟ್ಟು. ಬಟ್ ಅದು ರಿಕವರಿ ಆಗ್ದಿರ ಇರೋದ್ರಿಂದ ಇವರು ಬಂದವರೇ. ಫಸ್ಟ್ ವಿಸಿಟ್ ಇದು, ದೊಡ್ಡ ಕಡೆಯಿಂದ ಇವರು ಬಂದಿರೋದು. ಸೊ ಇವರ ಟ್ರೀಟ್ಮೆಂಟು ಇಲ್ಲ ಒಂದು ಕಟ್ಟು ಇಲ್ಲ ಎರಡು ಕಟ್ಟಲ್ಲಿ ಮುಗಿದೋಗ್ಬಿಡುತ್ತೆ.
ಯಾವೂರು ದೊಡ್ಡವರು?
ನೆಕ್ಸ್ಟ್ ಪೇಷಂಟ್ ನೋಡೋಣ.
ಯಾವೂರು? ಇಂಡ್ಲವಾಡಿ. ಹೆಂಗಾಗಿರೋದು ಏಟಿದು?
ಇದು ಏಟು ಟ್ಯಾಕ್ಟ್ರಿ ಹೈಡ್ರಾಲಿಕ್ ನೋಡಿ ಪ್ಲಸ್ ಆಗಿದೆ ನೋಡಿ ಈ ತರ.
ಹಾ, ಓ, ಪ್ರಸ ಹೋಗ್ಬಿಟ್ಟಿರೋದು ಮೇಲಿಂದ ಕೆಳಗಡೆಯಿಂದ.
ಕಿರ್ಸ್ಕೊಂಡ್ಬಿಟ್ಟು ಇಲ್ಲಾಂದ್ರೆ ಇಲ್ಲಿ ಧೂಳು.
ಹಾ ಹಾ ಹಾ, ಕಟ್ಟಾಗೋಗ್ಬಿಟ್ಟಿರೋದು ಅದು. ಓಕೆ, ಇದು ಎಷ್ಟು ದಿನ ಆಯ್ತು ಕಟ್ಟಾಕ್ಸಿ?
ನಮಗೆ
ಇವಾಗ ಎರಡನೇ ಕಟ್ಟಾಕ್ಸೋದಕ್ಕೆ ಬಂದಿರೋದು. ಕರೆಕ್ಟಾಗಿ 10 ದಿನ ಆಗದೆ. ಇವಾಗ ಮುಂಚೆ ಇದ್ದಿದ್ದು ಇವಾಗ ಇರೋದು ಊತ ಹೆಂಗೈತೆ? ಊತ ಹೆಂಗಿದೆ?
ಸರಿ, ಇಲ್ಲ, ಊಟ ಕಡಿಮೆ ಆಗಿದೆ.
ಊತ ಕಡಿಮೆ ಆಗಿದೆ.
ಹಾ,
ನೋವು ಹೆಂಗಿದೆ? ನೋವು ಕಮ್ಮಿ ಆಗಿದೆ ಅಲ್ವಾ? ಹಾ, ಓಕೆ. ಊತ ಮೊನ್ನೆ ನೋಡಿರೋವಾಗ ಜಾಸ್ತಿ ಆಗಿತ್ತು, ಇವಾಗ ಪರವಾಗಿಲ್ಲ.
ಇಲ್ಲ ಇಲ್ಲ, ಊಟ ಕಡಿಮೆ ಆಗಿದೆ ಸರ್. ಊಟ ಕಡಿಮೆ ಆಗಿದೆ.
ಸರಿ, ಓಕೆ, ಎರಡನೇ ಕಟ್ಟಾಕಣ.
ಸೊ ಈ ಒಂದು ಪೇಷಂಟು ಇಂಡ್ಲವಾಡಿಯಿಂದ ಬಂದಿರೋದು. ಅವ್ರಿಗೆ ಏಜು 65 ಆಗಿದೆ. ಸೊ ಇವ್ರಿಗೆ ಏನಾಗಿದೆ ಅಂದರೆ ಹೈಡ್ರಾಲಿಕ್ ಪ್ರೆಸ್ ಆಗೋಗ್ಬಿಟ್ಟಿರೋದು ಇದು. ಮೇಲೆ ಕೆಳಗಡೆಯಿಂದ ಹೈಡ್ರಾಲಿಕ್ ಪ್ರೆಸ್ ಆಗಿದೆ, ಇವ್ರ ಕಾಲು ಸೆಂಟ್ರಲ್ಲಿ ತಗ್ಲಾಕೋಗ್ಬಿಟ್ಟಿದೆ. ಸೊ ಇದು ಒಂದು ಮೈನರ್ ಫ್ರ್ಯಾಕ್ಚರ್ ಆಗಿದೆ. ಒಂದು 3 ಕಟ್ಟು ಹಿಡಿಯುತ್ತೆ. ಇವ್ರಿಗೆ ಜಾಸ್ತಿ ಊತ ಇತ್ತು, ಇವಾಗ ತುಂಬ ಪರವಾಗಿಲ್ಲ. ನೆಕ್ಸ್ಟ್ ಪೇಷಂಟು ಅವರ ರಿವ್ಯೂ ಅವರೇ ಹೇಳ್ತಾರೆ ನೋಡಿ.
ಮೇಡಮ್, ಯಾವ ಊರು ನೀವು? ಜಿಗಣಿ. ಓಕೆ, ಅಜ್ಜಿಗೆ ವಯಸ್ಸು ಎಷ್ಟು?
75.
75. ಅಜ್ಜಿ ಏನಾಯ್ತು ಇದು?
ಬಸ್ಸಲ್ಲಿ ಬಿದ್ದೋಗಿದ್ದು ಸ್ವಾಮಿ.
ಬಸ್ಸಲ್ಲಿ ಹೆಂಗ್ ಬಿದ್ದೋಗ್ತಾರೆ ಅಜ್ಜಿ?
ಬಸ್ಸಲ್ಲಿ ಹೆಂಗೆ ಕೂತ್ಕೊಂಡಿದ್ವಿ ಇಬ್ರು ಒಂದು ಸೀಟ್ನಲ್ಲಿ.
ಹಾಂ,
ಗಡರಿನ ಇವನು ಬ್ರೇಕ್ ಹೊಡೆದ್ಬಿಟ್ಟ.
ನೀವು ದಪ್ಪ ಅಂತ?
ಬ್ರೇಕ್ ಹೊಡೆದ ತಕ್ಷಣ ಹಿಂಗೆ ಹಿಡ್ಕೊಂಡಿದ್ನಲ್ಲ, ನಾನೇನು ಮಾಡಿದೆ, ಹಿಂಗೆ ಮುಂದಕ್ಕೆ ಬಗ್ಬಿಟ್ಟೆ. ಕೈ ಹಿಂಗೆ ಇದ್ದಾಯ್ತು, ಹಿಂಗೆ ಮುಂದಕ್ಕೆ ಬಗ್ಬಿಟ್ಟೆ.
ಹಾಂ
ಮುಂದಕ್ಕೆ ಬಗ್ದಾಗ ಏನು ಮಾಡಿದ್ರು, ಇಬ್ಬರು ನನ್ನ ಮೇಲೆ ಬಿದ್ದೋದ್ರು.
ಹಾಂ ಹಾಂ ಹಾಂ. ಹ್ಞೂ, ಸರಿ.
ಕೈ ಅಲ್ಲೇ ಇದ್ದಾಯ್ತು. ಹಿಂದೆ ನಾನು ಹಿಂದೆ ಇದ್ರಲ್ಲ, ಅವರಿಬ್ರು ನನ್ನ ಮೇಲೆ ಬಿದ್ದೋದ್ರು.
ನನ್ನ ಹತ್ರ ಬರೋದಕ್ಕಿಂತ ಮುಂಚೆ ಎಷ್ಟು ದಿನ ಆಗಿತ್ತು ಅದಾಗಿ?
ಅದಾಗಿ 15 12 ದಿನ ಏನಾಗಿತ್ತು. 12.
ಆಮೇಲೆ ಬಂದಿದ್ದು.
ಹ್ಞೂ, ಆಸ್ಪತ್ರೆನಲ್ಲಿ ಕಟ್ಟಾಕ್ಸಿದ್ರಾ?
ಅಷ್ಟು ದಿನ ಏನು ಮಾಡಿದ್ರಿ ನೀವು? ಹಾಂ, ಸಿಮೆಂಟ್ ಕಟ್ ಹಾಕ್ಸಿದ್ರ ಮೇಡಮ್?
ಹ್ಞೂ, ವಿಜಯಶ್ರೀ ಇದನ್ನ ಕಟ್ಟಾಕಿ ನೀವೆಲ್ಲ ಕಟ್ಟು ಮಾಡಿತ್ತು ಅದ್ರನ್ನ.
ಹಾಂ
ವಿಜಯಶ್ರೀನ ಹಾಸ್ಪಿಟಲ್ ಹಾಕಿಸ್ರು. ನಮ್ಮ ಅತ್ತೆಗೆ ಅಲ್ಲಿ ಸರೋಗಿಲ್ಲ ಅಂದ್ಬಿಟ್ಟು ಇವ್ರ ಅಕ್ಕ ಒಬ್ರು ಇದ್ದಾರೆ ಸರ್ಜಾಪುರದವರು, ಅವ್ರು ಇಲ್ಲಿ ಹೇಳಿ ಕಳಿಸಿದ್ದು.
ಹಾಂ ಹಾಂ
ನಮ್ಮ ತಮ್ಮನ ಮಗನ ಕೈ ಇಲ್ಲೇ ಹಾಕ್ಸಿತ್ತು ಕಟ್ಟು.
ಹಾಂ, ಓಕೆ.
ನಮ್ಮ ಅಕ್ಕನ ಇಲ್ಲೇ ಹಾಕ್ಸ್ಕೊಂಡ್ ಮೇಲಾಗಿತ್ತು.
ಹಾಂ
ಆಮೇಲೆ ಅವ್ರು ಹೇಳಿದ್ರು, ನೀನು ಆನೆಕಲ್ಗೆ ಹೋಗ್ಬಿಡು, ವಿಜಯಶ್ರೀನಾಗ ಬೇಡ, ಅಲ್ಲಿ ಮೇಲಾಗಲ್ಲ ಅಂತ.
ಹಾಂ.
ಆಮೇಲೆ ನಾನು ಇಲ್ಲಿಗೆ ಬಂದಿದ್ದು.
ಹ್ಞೂ, ಸರಿ ಅಜ್ಜಿ. ಈಗ ಮೇಲ ನಿಮಗೆ ಎಕ್ಸ್ರೇ ಎಲ್ಲ ನೋಡಿದ್ದೀರಾ?
ಮೇಲ್ ಸ್ವಾಮಿ. ಹ್ಞೂ, ಮೇಲ್.
ಹ್ಮ್ ಹ್ಮ್.
ಚೆನ್ನಾಗಿ ಕೂಡ ಐತೆ
ಹ್ಞೂ
ಹೌದೌದು.
ಎಲ್ಲ. ಇವಾಗ ಪರವಾಗಿಲ್ಲ ಅಜ್ಜಿಗೆ.
ಹ್ಞೂ,
ಅಜ್ಜಿಗೆ ಕೈಯಲ್ಲಿ ಒಂದು ಚೂರುನು ಊತ ಇಲ್ಲ. ಎಲ್ಲಿ ಅಜ್ಜಿ ಕೈ ತೋರಿಸಿ?
ಹಾ, ಊಟ
ಏನಿಲ್ಲ.
ಒಂದು ಚೂರುನು
ಏನೂ ಇಲ್ಲ, ಆರಾಮಾಗಿದೆ.
ಹ್ಞೂ
ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಹ್ಞೂ
ಓಕೆ, ಎಕ್ಸ್ರೇ ಅಲ್ಲಿನ ಮೂಳೆ ಚೆನ್ನಾಗಿ ಕೂಡ್ತಾ ಬಂದ್ಬಿಟ್ಟೈತೆ ಅಂತಾನೂ ಐತೆ.
ಹ್ಞೂ,
ಹೌದು ಸರ್.
ಓಕೆ, ನಮ್ಮ ಟ್ರೀಟ್ಮೆಂಟ್ ನಿಮಗೆ ಇಷ್ಟ ಆಗಿದೆಯಾ?
ಹಾ,
ಆಯ್ತು ಸ್ವಾಮಿ.
ಹಾಂ
ತುಂಬಾ ಇಷ್ಟ ಆಗದೆ. ನಾವು ಬೇರೆ ಕಡೆನೂ ಹೇಳ್ತೀವಿ.
ಹಾಂ
ಬೇರೆ ಕಡೆಯಲ್ಲಿ ಹೇಳ್ತೀರ, ಆನೆಕಲ್ಗೆ ಹೋಗು, ಆನೆಕಲ್ಗೆ ಹೋಗು ಅಂತ.
ಹಾಂ, ಸರಿ ಅಜ್ಜಿ. ಇವಾಗ ಕಟ್ಟಿ ಬಿಚ್ಚಿ ಆಯಿತು,
ಹ್ಞೂ
ಹ್ಮ್
4 ಕಟ್ಟಾಕಿ ಆಗಿದೆ ನಿಮಗೆ. 75 ವರ್ಷ ಆಗಿದೆ,
ಹ್ಞೂ.
ಹ್ಮ್.
4 ಕಟ್ಟಾಗಿದೆ, 2 ತಿಂಗಳಾಗಿದೆ ಅಲ್ವಾ? 2 ತಿಂಗಳಾಗಿದೆಯಾ, 2.5 ತಿಂಗಳಾಗದ?
2 ತಿಂಗಳ ಮೇಲೆ 20 ದಿನ ಆಗಿದೆ.
20 ದಿವಸ ಆಗೈತೆ ಇಲ್ಲಿ ಬಂದು. 2 ತಿಂಗಳ ಮೇಲೆ 20 ದಿವಸ ಆಯ್ತು.
2 ತಿಂಗಳ ಮೇಲೆ 20 ದಿನ. ಹಾಂ, 2.5 ತಿಂಗಳು, ಹೆಚ್ಚು ಕಮ್ಮಿ 3 ತಿಂಗಳು ಅನ್ಕೊಳ್ಳಿ.
ಹ್ಞೂ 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 ಹ್ಞೂ
ಹ್ಮ್.
ಈ ವಯಸ್ಸಲ್ಲಿನೂ 4 ಕಟ್ಟಲ್ಲಿ ಮೇಲಾಗಿದೆ ಅಂದರೆ ಇದು ಖುಷಿ ಪಡಬೇಕಾಗಿರೋ ಮ್ಯಾಟ್ರೇ ಇದು.
ಹೌದೌದು.
ಹ್ಞೂ
ನಮ್ಮ ಅಲ್ಲ, ಅವ್ರ ಅಕ್ಕಗೂ ಅಷ್ಟೇ. ಅವ್ರ ಅಕ್ಕ ಇನ್ನೂ ಸಣ್ಣಗಿದ್ದಾರೆ, ಅವ್ರಿಗಿನ್ನೂ ಚೆನ್ನಾಗಿ ವಾಸಿಯಾಗಿದೆ.
ಹಾಂ
ಅವ್ರಿಗೂ ಒಂದ್ 3 ತಿಂಗಳು ಹಿಡೀತು.
ಹಾಂ.
ಅವರಿಂದಾನೇ ನಾವ್ ಇಲ್ಲಿಗೆ ಬಂದಿರೋದು ಸರ್.
ಸರಿನಮ್ಮ. ಆದಮೇಲೆ ಇವಾಗ ನೀವು ಏನು ಮಾಡಬೇಕು ಅಂದರೆ, ಇವಾಗ ನಾನು ಆಯಿಲ್ ಕೊಡ್ತೀನಿ, ತಗೊಂಡು ಹೋಗ್ಬಿಟ್ಟು ನೀವು ಮಸಾಜ್ ಮಾಡ್ಕೊಳ್ಳಿ.
ಹ್ಞೂ
ಇಷ್ಟು ದಿನ ನಾವು ಕಟ್ಟಾಕಿ ಇಟ್ಟಿರ್ತೀವಲ್ಲ, ಅದೇನಾಗುತ್ತೆ, ನರಗಳೆಲ್ಲ ಸ್ವಲ್ಪ ಕಟ್ಕೊಬಿಟ್ಟಿರುತ್ತೆ,
ಹ್ಮ್ ಹ್ಮ್.
ಹ್ಞೂ
ಹಾ ಹಾ.
ಮಸಲ್ಸು ಈ ಎಲ್ಲ ಕಟ್ಕೊಬಿಟ್ಟಿರ್ತಾರೆ.
ಹ್ಞೂ
ಇವಾಗ ನೀವು ಮಸಾಜ್ ಮಾಡ್ತಾ ಮಾಡ್ತಾ ಎಣ್ಣೆ ಅಷ್ಟ ಅಷ್ಟ ಏನಾಗುತ್ತೆ, ಈ ನರಗಳೆಲ್ಲ ಫ್ರೀ ಬಂದ್ಬಿಟ್ಟು ಎಲ್ಲ ನಿಮಗೆ ಫ್ರೀ ಆಗೋಗ್ಬಿಡ್ತದೆ.
ಹ್ಞೂ ಹ್ಞೂ.
ಎರಡನೇ ಮಾತೇನಂದ್ರೆ, ಇನ್ನೂ ಒಂದು ತಿಂಗಳು ಏನು ಮಾಡಿ ಅಂದರೆ, ನೀವು ಹುಷಾರಾಗೇ ಇರಿ.
ಹ್ಮ್ ಹ್ಮ್
ಅದನ್ನು ಊರ್ಕೊಂಡು ಎದ್ದೊಳೋದು, ಕೈ
ಏನು ಮಾಡಲ್ಲ.
ಹ್ಮ್
ಊರ್ಕೊಂಡು ಕುತ್ಕೊಳೋದು, ಇಲ್ಲ ತೂಕ ಎತ್ತೋದು, ಏನಾದರೂ ಎತ್ತಿ ಬಿಸಾಕೋದು, ಇಲ್ಲ ಏನಾದರೂ ಎಳಿಯೋದು ಅಂಥದ್ದು, ಹಿಂಗೆ ಹಿಡ್ದು ಎಳಿಯೋದು,
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಇಲ್ಲ. ಹ್ಞೂ, ಏನಿಲ್ಲ.
ಹ್ಮ್ ಹ್ಮ್.
ಹಗ್ಗನೋ ಏನೋ ಒಂದು ಡೋರು ಏನಾದರೂ ಹಿಂಗೆ ಎಳಿಯೋದು ಅಂತ ನೀವು ಮಾಡೋದಕ್ಕೆ ಹೋಗ್ಬೇಡಿ.
ಹ್ಞೂ
ಇನ್ನೂ ಒಂದು ತಿಂಗಳು ಕಟ್ಟಿದೆ ಅಂತ ತಿಳ್ಕೊಂಡು ಇನ್ನೂ ಹುಷಾರಾಗಿರಿ ಸಾಕು.
ಹ್ಞೂ ಹ್ಞೂ.
ಆಮೇಲೆ ನೀವೇ ಮರ್ತೋಗ್ಬಿಟ್ಟಿರ್ತೀರ, ಈ ಥರ ಏಟಾಗಿತ್ತು ನನಗೆ ಅಂತ.
ಹೌದು ಸರ್.
ನಿಮ್ಮ ಅಕ್ಕ ಏಟಾಗದೆ ಅಂತಾನೆ ಮೈಂಡಲ್ಲಿ ಇರಲ್ಲ, ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು, ಅಲ್ವಾ?
ಆಮೇಲೆ ಹಾ ಹಾ ಹಾ. ಈಗೂ ನಮ್ಮ ಅತ್ತೆಗೆ ಆರಾಮ ಆಗ್ಬಿಟ್ಟೈತೆ ಅಂತಾನೆ ಅವರು. ಅಂದ್ರೆ ಆ ಕೈಯಲ್ಲಿ ಏನು ಮಾಡ್ಸೋದಿಲ್ಲ, ಅವ್ರಿಗೆ ಆರಾಮ ಆಗೈತೆ.
ಹಾಂ.
ಕಟ್ಟು ಬಿಚ್ಚದಾಗ ಇನ್ನೂ ಒಂಥರ ಫ್ರೀ ಆಗುತ್ತೆ ಮೈಂಡ್.
ಅಜ್ಜಿ ಫುಲ್ ಖುಷಿ, ಅಜ್ಜಿ ಕಳೆ.
ಹ್ಞೂ, ಕಳೆ ಅಂದರೆ ಯಾವಾಗ ಅದು ವೆಯ್ಟ್ ಗೊತ್ತಾರಾಗೆ ಯಾವಾಗ ಬಿಚ್ಚಬೇಕು ಬಿಚ್ಚಬೇಕು. ಇವಾಗ ಆಯಿತು, ಕ್ಲಿಯರ್ ಆಯಿತು, ಕೈಯೂ ಆರಾಮಾಗಿದೆ. ಸಾಕು.
Okay, thank you.
Thank you sir ನಿಮಗೂ.